ಹಾಯ್, ನಮಸ್ತೆ, ಎಲ್ಲ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಳ್ತೀನಿ. Welcome back to my channel. ಇವತ್ತಿನ ಲಾಗಲ್ಲಿ ನಮ್ಮ ಲಕ್ಕಿ ಡೇ ಒನ್ನಲ್ಲಿ ಮನೆಗೆ ಬಂದಿರುವಾಗ ಏನೆಲ್ಲ ಮಾಡ್ತಾಯಿತ್ತು ಅಂತ ನಿಮ್ಮ ಜೊತೆಗೆ ವಿಡಿಯೋ ಶೇರ್ ಮಾಡ್ತಾ ಇದ್ದೀನಿ. ಎಲ್ಲೂ ಸ್ಕಿಪ್ ಮಾಡದೆ ನೋಡಿ, ತುಂಬ ಕ್ಯೂಟ್ ಕ್ಯೂಟಾಗಿ ಇದೆ. ಅದಾದಮೇಲೆ ಇದು ಫಸ್ಟ್ ಡೇನೇ, ಇದು ಫಾರ್ಟಿ ಫೈವ್ ಡೇಸ್ ಇತ್ತು. ವಿಡಿಯೋದಲ್ಲಿ ಅಷ್ಟು ಕ್ಲಿಯರಾಗಿ ಯಾವ ಎಷ್ಟು ಕ್ಯೂಟ್ ಇತ್ತು ಅಷ್ಟು ಕ್ಲಿಯರಾಗಿ ಬಂದಿಲ್ಲ. ಏನಕ್ಕಂದರೆ ಅದ್ರ ಕಲರೂ ಒಂಥರ ಪಿಂಕ್ ಪಿಂಕ್ ಇತ್ತು, ನೆಲದ ಕಲರು ವೈಟ್ ಆಗಿ ಇದ್ದಿದ್ದರಿಂದ ಅದಷ್ಟು ಕಾಣಿಸ್ತಾನೆ ಇಲ್ಲ ಬ್ರೈಟಾಗಿ ಕ್ಯೂಟಾಗಿ. ಆಚೆ ಕಡೆ ಎಷ್ಟು ಕ್ಯೂಟ್ ಇತ್ತು ಅಂದರೆ ಫಸ್ಟ್ ಡೇ ಬಂದಾಗ ಗುಂಡು ಗುಂಡಾಗಿತ್ತು, ತುಂಬ ಕೂದಲಿತ್ತು. ಯೂಶ್ವಲಿ ಕೆಲವೊಂದು ಮರಿಗಳು ಅಷ್ಟೊಂದು ಗ್ರೋತ್ ಇರಲ್ಲ, ಚಿಕ್ಕ ಚಿಕ್ಕದಿರುತ್ತೆ. ಬಟ್ ಲಕ್ಕಿ ಹೇಗಿತ್ತು ಅಂದರೆ ಸಿಕ್ಕಾಪಟ್ಟೆ ಗುಂಡು ಗುಂಡಾಗೆ ಇತ್ತು. ಫಾರ್ಟಿ ಫೈವ್ ಡೇಸ್ ಓಲ್ಡ್ ಇದ್ರೂ ನೋಡೋದಕ್ಕೆ ಒಂದು ಟೂ ಮಂತ್ಸ್ ತ್ರೀ ಮಂತ್ಸ್ ಆಗಿದೇನಾ ಅನ್ನೋ ಅನ್ನೋಷ್ಟು ಕ್ಯೂಟಾಗಿ ಅಷ್ಟು ಗುಂಡು ಗುಂಡಾಗಿತ್ತು. ವಿಡಿಯೋನ ಕೆಳಗಡೆ ಅದ್ರ ಹತ್ರ ಹೋದರೆ ನಮ್ಮ ಬಟ್ಟೆ ಎಲ್ಲ ಕಚ್ಚಿಬಿಡ್ತಾಯಿತ್ತು. ಬಟ್ಟೆನ ಬಾಯಿಂದ ಹಿಡ್ ಹಿಡ್ಕೊಳ್ತು ಅಂದರೆ ಎಷ್ಟು ಜೋರಾಗಿ ಹಿಡಿತಾ ಇತ್ತು ಅಂದರೆ ಎಷ್ಟೇ ಬಿಡಿಸಿದ್ರೂ ಬಿಡ್ತಾ ಇರಲಿಲ್ಲ, ಅಷ್ಟು ಜೋರಾಗಿ ಹಿಡಿತಾ ಇತ್ತು. ಬಟ್ಟೆ ಹರಿದೇ ಹೋಗ್ತಿತ್ತು ಅವಳು, ಅಷ್ಟು ಶಾರ್ಪ್ ಹಲ್ಲದಕ್ಕೆ. ಆಮೇಲೆ ನಾವು ನೆಲದ ಮೇಲೆ ಅಡ್ಡಾಡ್ತಾ ಇರ್ತೀವಲ್ವ, ಅವಾಗೂ ಅಷ್ಟೇ ನಮ್ಮ ಕಾಲು ಸಿಕ್ಬಿಟ್ರೆ ಮುಗೀತು. ಅದಕ್ಕೆ ಹಿಡ್ಕೊಳ್ತಂದರೆ ಬಂದು ಕಾಲನ್ನ ಎಷ್ಟು ಮಾಡಿದರೂ ಬಿಡ್ತಾ ಇರಲಿಲ್ಲ. ಹೆಂಗೆ ಸರಿಸ್ಕೊಳ್ಬೇಕು, ಚಿಕ್ಕ ಮರಿ ಅಲ್ವಾ, ಜೋರಾಗಿ ಹಿಂಗೆ ಏನೂ ಮಾಡೋಕ್ಕೂ ಆಗಲ್ಲ, ಸ್ವಲ್ಪ ಜೋರಾಗಿ ಸರ್ಸೋಕ್ಕಾಗಲ್ಲ. ಆ ಥರ ಅಷ್ಟು ಜೋರಾಗಿ ಹಿಡ್ಕೊಳ್ತಾ ಇತ್ತು. ಒಂಥರ ಮನೇಲಿ ಹುಲಿ ಮರಿ ಐತೇನೋ ಅನ್ನೋ ಥರ ಆಗ್ಬಿಡೋದು. ಕಾಟ್ ಮೇಲೆ ಬರೀ ಕಾಟ್ ಮೇಲೆ ಕೂತ್ಕೊಳ್ಬೇಕಾಗಿತ್ತು, ಕಾಲೆಲ್ಲ ಮಡಚ್ಕೊಂಡು. ಅದು ಪಪ್ಪಿ ಮರಿ ಲಕ್ಕಿ ನೆಲದ ಮೇಲೆಲ್ಲ ಆಟ ಆಡ್ಕೊಂಡಿರ್ತಾಯಿತ್ತು. ನಾವು ಕಾಲು ಕೆಳಗಿಡಬೇಕು ಅಂದರೆ ಅದು ಎಲ್ಲಿದೆ ಅಂತ ನೋಡಿಕೊಂಡು ನಿಧಾನವಾಗಿ ಹೆಜ್ಜೆ ಇಡಬೇಕಾಗಿತ್ತು. ಅಂದರೆ ಅಷ್ಟು ಭಯ. ನಾವು ಏನಾದರೂ ನಡೀತಾ ಇರ್ತೀವಲ್ವ, ಮೂಮೆಂಟ್ ಆಗ್ತಾಯಿತ್ತು ಅಂದರೆ ಅದಕ್ಕೆ ಗೊತ್ತು ಗೊತ್ತಾಗಲ್ಲ ಇವರು ಮನುಷ್ಯರು ಕಾಲು ಕಚ್ಚಬೇಕು ಆ ಥರ ಏನಲ್ಲ. ಏನಾದರೂ ವಸ್ತುಗಳು ಮೂಮೆಂಟ್ ಆಗ್ತಾಯಿದ್ರೆ ಅವುಗಳಿಗೆ ಅಟೆನ್ಷನ್ನ ತಗೊಳುತ್ತಲ್ವ ಅದು. ಏನಾದರೂ ಹಿಂಗೆ ಪೇಪರ್ ಹಾರೋ ಥರ ಇತ್ತಂದರೆ ಆ ಥರ ಹಿಡ್ಕೊಳಕ್ಕೆ ಓಡಿ ಬಂದುಬಿಡೋದು. ನಮ್ಮ ಕಾಲು ಹಿಂಗೆ ನಡೀತಾ ಇರ್ತಿತ್ತಲ್ವ, ಸೊ ಏನೋ ಇದೆ ಕಚ್ಚೋದಕ್ಕೆ ಅಂದ್ಬಿಟ್ಟು ಜೋರಾಗಿ ಓಡಿ ಬಂದುಬಿಟ್ಟು ಕಾಲನ್ನ ಹಿಡ್ಕೊಂಬಿಡ್ತಿತ್ತು. ಕಾಲು ಅಥವಾ ಡ್ರೆಸ್ಗಳನ್ನ, ಪ್ಯಾಂಟು ಅಥವಾ ಇದು ಉದ್ದ ಅಂಬ್ರೆಲಾ ಡ್ರೆಸ್ಗಳು ಉದ್ದವಾಗಿತ್ತು ಅಂದರೆ ಅದನ್ನು ಹಿಡ್ಕೊಳ್ತು ಅಂದರೆ ಮುಗ್ದೇ ಹೋಯ್ತು, ಅದು ಹರಿದೇ ಹೋಗ್ತಿತ್ತು. ಆ ಥರ ಎಷ್ಟು ಬಟ್ಟೆ ಹರಿದಿದೆ ಅಂದರೆ ನಮ್ಮ ಲಕ್ಕಿ ಫಸ್ಟ್ ಟೈಮ್ ಬಂದಾಗ. ಸ್ವಲ್ಪ ದೊಡ್ಡದಾಗೋವರೆಗೂ ಅವಳ ಕೈಗೆ ಬಟ್ಟೆ ಸಿಕ್ಬಿಟ್ರೆ ನಾವು ಹಾಕ್ಕೊಂಡಿರೋ ಬಟ್ಟೆ ಮುಗ್ದೇ ಹೋಯಿತು. ಎಷ್ಟು ನಂದಂತೂ ಒಂದು ಐದಾರು ಬಟ್ಟೆಗಳು ಫುಲ್ ಹೋಲ್ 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 ಆಗಿ ಎಲ್ಲ ಬಿಸಾಕಿದ್ದೆ, ಅಷ್ಟರವರೆಗೂ ಕಚ್ಚಿಟ್ಟಿತ್ತು. ಅದಾದಮೇಲೆ ನೋಡಿ ಡೇ ಒನ್ ಫಸ್ಟ್ ಡೇಗೆ ಮನೆಗೆ ಬಂದಾಗ ಏನೂ ಮಾಡ್ತಾಯಿಲ್ಲ, ಸುಮ್ಮನೆ ಈ ಥರ ಬಟ್ಟೆಯಲ್ಲಿ ಕಚ್ಚೋದು, ಅಲ್ಲಿ ಇಲ್ಲಿ ಓಡಾಡ್ಕೊಂಡಿರೋದು. ಇಲ್ಲಿ ಒಂದೊಂದು ಸರಿ ಎಲ್ಲಿ ಹೋಗಿದೆ ಅಂತಲೇ ಕಾಣಿಸ್ತಾ ಇರಲಿಲ್ಲ. ಇವಾಗ ನೋಡಿ ಎಲ್ಲೋ ಹೋಗಿದೆ ಅಂತ ಹುಡುಕ್ತಾ ಇದ್ದೆ, ಕೂಗ್ತಾ ಇದ್ದೀನಿ. ಬ್ಯಾಕ್ಗ್ರೌಂಡಲ್ಲಿ ವಾಯ್ಸ್ ಇದೆ, ಅದನ್ನು ಕೇಳಿಸ್ಕೋಬೋದು ನೀವು. ಕೂಗ್ತಾನೇ ಇದ್ದೀನಿ, ಎಷ್ಟೊತ್ತವರೆಗೂ ಕೂಗಿದರೂ ಬರ್ತಾನೇ ಇಲ್ಲ. ಏನು ಸಿಕ್ಕಿರ್ಬೋದು ಈ ನನ್ನ ಮಗಳಿಗೆ ಅಂತ ಅಂದ್ಕೊಂಡು ಹೋದರೆ ಇದು ಕಾಲೊರೆಸೋ ಮ್ಯಾಟು ಸಿಕ್ಕಿದೆ, ಅದು ಬಾತ್ರೂಮ್ ಹತ್ತಿರ ಹಾಕಿರ್ತೀವಿ, ಅದನ್ನು ತೊಗೊಂಡೋಗಿದ್ದೆ ರೂಮ್ಗೆ. ನೋಡಿ ಎಳ್ಕೊಂಡು ಅಡ್ಡಾಡ್ತಾ ಇದೆ. ತೊಗೊಂಬಿಟ್ಟು ರೂಮ್ಗೆ ಹೋಗಿ ಎಷ್ಟು ಕರೆದ್ರೂ ಕೆ ಬರ್ತಾನೆ ಇಲ್ಲ ಬಾಬಾ ಅಂತ. ಅದನ್ನು ಹಿಡ್ಕೊಂಡು ಅಲ್ಲೇ ಬ್ಯುಸಿ ಆಗಿಬಿಟ್ಟಿದೆ. ಒಂದೊಂದು ಸರಿ ಅಂತೂ ಬಾತ್ರೂಮ್ ಮೊದಲು ಸ್ವಲ್ಪ ಓಪನ್ನೇ ಇಡ್ತಾಯಿದ್ದೆ ನಾನು. ಹೋಗಿಬಿಟ್ಟು ಬಾತ್ರೂಮಲ್ಲಿ ಮೂಲೆಯಲ್ಲಿ ಒಂದು ಬಕೆಟ್ ಇಟ್ಟಿದ್ದೀನಿ. ಬಕೆಟ್ ಇಟ್ಟಿರೋ ಹತ್ರ ಜಾಗ ಜಾಸ್ತಿ ಬಿಟ್ಟಿಲ್ಲ ಹಿಂದೆ ಮೂಲೆಗೆ, ಅಲ್ಲಿ ಹೋಗಿಬಿಟ್ಟು ಮಲ್ಕೊಂಬಿಟ್ಟಿದೆ. ನಾನು ಹಿಂಗೆ ಹುಡುಕ್ತಾನೇ ಇದ್ದೀನಿ, ಎಲ್ಲಿ ಕಾಣಿಸ್ತಾ ಇಲ್ಲ, ಎಲ್ಲಿ ಹೋಗ್ಬಿಡ್ತು ಅಂತಂದು. ಎಲ್ಲ ಟೇಬಲ್ ಕೆಳಗೆ, ಕಾಟ್ ಕೆಳಗೆ, ಎಲ್ಲ ರೂಮಲ್ಲಿ ಎಲ್ಲ ಹುಡುಕಿದೆ. ಈವನ್ ಬಾತ್ರೂಮಲ್ಲಿ ಜಸ್ಟ್ ಹಿಂಗೆ ಬಾಗಿ ನೋಡಿದ್ದೀನಿ, ಅಲ್ಲಿ ಕಾಣಿಸ್ಲೇ ಇಲ್ಲ, ಕಾಣಿಸ್ತಾನೇ ಇಲ್ಲ. ಆದರೆ ಅದು ಬಕೆಟ್ ಇದೆ ಅಲ್ವಾ, ಬಕೆಟ್ ಹಿಂದ್ಗಡೆ ಇಷ್ಟೇ ಪುಟ್ಟ ಪುಟ್ಟ ಮರಿ ಅಲ್ವಾ, ಅದ್ರ ಹಿಂದ್ಗಡೆ ಹೋಗಿ ತುಂಬ ಸೆಕೆ ಇತ್ತು ಅದು ಬಂದಿರೋ ಸಮಯದಲ್ಲಿ. ಬಾಡಿ ತುಂಬ ಹೀಟ್ ಇರುತ್ತೆ ಡಾಗ್ದು, ಚಿಕ್ಕ ಮರಿ ಇದ್ದರೂ ಬರೀ ತಂಪು ಇದ್ದಿರೋ ಜಾಗ ಹುಡುಕ್ತಾ ಇರುತ್ತೆ. ಬಾತ್ರೂಮಲ್ಲಿ ತಂಪಿರುತ್ತೆ ಅಂದ್ಬಿಟ್ಟು ಬಾತ್ರೂಮೆಲ್ಲ ಕ್ಲೀನ್ ಇತ್ತು. ಆಲ್ ಎವ್ರಿ ಡೇ ಕ್ಲೀನಿಂಗ್ ಮಾಡ್ತಾ ಇರ್ತೀನಿ. ಸೊ ಹಾಗಾಗಿ ಎಲ್ಲ ಅದು ಡ್ರೈ ಆಗಿ ನೆಲದ ಥರ ಡ್ರೈ ಆಗಿ ಹೋಗಿದೆ. ಅಲ್ಲಿ ಹೋಗಿಬಿಟ್ಟು ಮಲ್ಕೊಂಡಿದ್ದೆ. ನಾನು ಇಷ್ಟು ಹುಡುಕ್ತಾ ಇದ್ದೀನಿ, ಬಾತ್ರೂಮಲ್ಲಿ ಬಾಗಿ ನೋಡಿದಾಗ ಎದುರುಗಡೆ ಎಲ್ಲೂ ಕಾಣಿಸಿಲ್ಲ, ಬಕೆಟ್ ಹಿಂದೆ ಇರೋದು ಗೊತ್ತೇ ಆಗಿಲ್ಲ. ಆಮೇಲೆ ಬಾತ್ರೂಮ್ ಡೋರ್ನ ಯಾವಾಗಲೂ ಕ್ಲೋಸ್ ಮಾಡ್ತಾ ಇರ್ತೀನಿ, ಇಲ್ಲಾಂದರೆ ಎಲ್ಲೋ ಹೋಗ್ಬಿಡುತ್ತೆ, ಬರೀ ಹುಡುಕ್ತಾನೇ ಇರಬೇಕಿತ್ತು ಚಿಕ್ಕ ಮರಿ ಇದ್ದಾಗ. ಅದಾದಮೇಲೆ ನೋಡಿ ಸ್ವಲ್ಪ ಕೆಳಗೆ ಕುತ್ಕೊಂಡಿದ್ದೀನಿ, ನಂದು ಪ್ಯಾಂಟ್ ಸಿಕ್ಕಿದೆ, ಹೆಂಗೆ ಜಗ್ತಾ ಇದೆ ಅಂತ. ಇದೆಲ್ಲದು ಡೇ ಒನ್ನಲ್ಲಿ ಇಷ್ಟು ಕಿತಾಪತಿಯನ್ನು ಮಾಡ್ತಾಯಿತ್ತು. ಆಮೇಲೆ ಊಟ ಅದಕ್ಕೆ ಯಾವುದು ಸಿಗುತ್ತೆ ಅಲ್ಪ, ಚಿಕ್ಕ ಮರಿ ಇದ್ದಾಗ ಸಿರ್ಲ್ಯಾಕ್ ಸಿಗುತ್ತೆ, ಸ್ಯಾಮೋ ಸ್ಯಾಮೋಲ್ಯಾಕ್ ಅಂತ ಏನೋ ಇತ್ತು ಅದ್ರ ನೇಮು, ಅದು ಪೌಡರ್ ಸಿಗುತ್ತೆ. ಅದನ್ನು ಸ್ವಲ್ಪ ಉಗುರು ಬೆಚ್ಚಗೆ ಇರೋ ನೀರಲ್ಲಿ ಹಾಕಿಬಿಟ್ಟು ಕುಡಿಸ್ಬೇಕು ಅಷ್ಟೇ. ಆವಾಗ ಊಟ ಎಲ್ಲ ಕೊಡೋದಕ್ಕಾಗಲ್ಲ, ಊಟ ಕೊಟ್ಟರು ತಿನ್ನೋದು ಇಲ್ಲ, ಮತ್ತು ಡೈಜೆಷನ್ ಮಾಡ್ಕೊಳ್ಳೋಕ್ಕೆ ಇನ್ನೂ ಅಷ್ಟು ಕೆಪಾಸಿಟಿ ಇರೋಲ್ಲ ಅದಕ್ಕೆ. ಹಾಗಾಗಿ ಆ ಥರ ಲಿಕ್ವಿಡ್ ಥರದ್ದೇ ಮೊಸರು ಕೊಡ್ಬೋದು. ಇಲ್ಲಾಂದರೆ ಇನ್ನೊಂದು ಇನ್ನೊಂದು ರಾಯಲ್ ಕೆನಿನ್ ಅಂತ ಬರುತ್ತೆ, ಅದ್ರದ್ದು ಸಿರ್ಲ್ಯಾಕ್ ಪೌಡರ್ ಸಿಗುತ್ತೆ. ಇಲ್ಲ ರಾಯಲ್ ಕೆನಲಲ್ಲಿ ಫುಡ್ ಇರುತ್ತೆ, ಹಾರ್ಡ್ ಫುಡ್ ಇರುತ್ತೆ, ಅದನ್ನು ಕೊಡ್ಬೋದಂತೆ. ನಮ್ಮ ಡಾಗು ತಿಂತಾ ಇರಲಿಲ್ಲ, ರಾಯಲ್ ಕೆನಲ್ ತಿನ್ ತಿಂದಿಲ್ಲ, ಮತ್ತು ಪೆಡಿಗ್ರಿ ತಿಂತಾ ಇರಲಿಲ್ಲ. ಓನ್ಲಿ ಸೆಮೋಲ್ಯಾಕ್ ಅಂತ ಇದೆ. ನಾನು ನೆಕ್ಸ್ಟ್ ಬರೋ ವಿಡಿಯೋಸಲ್ಲಿ ತೋರಿಸ್ತೀನಿ ಯಾವ ಥರ ಫುಡ್ ಕೊಡಬೇಕು ಅಂತ. ಅದರ ಅದನ್ನು ನಾವು ನೀರಲ್ಲಿ ಹಾಕಿಬಿಟ್ಟು ದಿನಕ್ಕೆ ನಾಲ್ಕರಿಂದ ಐದು ಸಾರಿ ಕುಡಿಸ್ಬೋದು ಅಷ್ಟೇ ಊಟ ಅದರದ್ದು. ಸೊ ನೀರನ್ನು ಅಷ್ಟು ಕುಡಿಯಲ್ಲ ಚಿಕ್ಕ ಮರಿ ಇದ್ದಾಗ, ಬರೀ ಆಟ ಆಡೋದ್ರಲ್ಲೇ ಬ್ಯುಸಿ ಇರುತ್ತೆ. ಆಟ ಆಡೋದು, ಆಮೇಲೆ ನಿದ್ದೆ ಮಾಡೋದು, ಸಿಕ್ಕಾಪಟ್ಟೆ ನಿದ್ದೆ ಮಾಡೋದು, ಇಷ್ಟೇ ಮಾಡ್ತಾಯಿತ್ತು. ಆಮೇಲೆ ಬೇರೆ ಇನ್ನೊಂದು ಏನು ಅಂದರೆ, ಮನೆಗೆ ತೊಗೊಂಡು ಬಂದ ತಕ್ಷಣ ಮನೇಲಿ ಯಾರೆಲ್ಲ ಇದ್ವಿ ಅವ್ರುಗಳ ಜೊತೆಗೆ ಮಾತ್ರನೇ ಅದು ಫ್ರೆಂಡ್ಶಿಪ್ ಮಾಡ್ಕೊಂಡಿದ್ದು. ಬೇರೆ ನಮ್ಮಷ್ಟು ಬಿಟ್ಟು ಬೇರೆ ಇನ್ನೊಬ್ರು ಯಾರೇ ಹೊಸಬ್ರು ಎಂಟ್ರಿ ಆಗಿಬಿಟ್ರೆ ಯಾರನ್ನೂ ಇಷ್ಟಪಡ್ತಾ ಇರಲಿಲ್ಲ.
ದೂರ ಹೋಗಿ ಕುತ್ಕೊಂಡ್ಬಿಡೋದು, ಮುಟ್ಟಿಸ್ಕೊಳ್ತಾನೆ ಇರಲಿಲ್ಲ. ಯಾರಾದರೂ ಅದನ್ನು ಟಚ್ ಮಾಡೋಕ್ಕೋದ್ರೆ, ಮಾತಾಡ್ಸೋಕ್ಕೋದ್ರೆ. ಕ್ಯೂಟ್ ಇದೆ ಅಂತ ಪಕ್ಕದ ಮನೆಯವರು ಎಲ್ಲ ಚಿಕ್ಕ ಮಕ್ಕಳೆಲ್ಲ ಬರ್ತಾರಲ್ವ, ಚಿಕ್ಕ ಮಕ್ಕಳು ಅಂದರೆ ನಮ್ಮ ಲಕ್ಕಿಗೆ ಆಗಿ ಬರೋದೇ ಇಲ್ಲ. ಫಸ್ಟ್ ಅದು ತೊಗೊಂಬಂದು ಒಂದು ಟೂ ಮಂತ್ಸ್ ಆಗಿತ್ತು ಅಷ್ಟೇ. ಅವಾಗೇನು ಗೊತ್ತಿರುತ್ತೆ ಹೇಳಿ? ಚಿಕ್ಕ ಮಕ್ಕಳು ಬಂದರೆ ಇನ್ನೂ ಆಟಾಡೋಕ್ಕೆ ಡಾಗ್ಸ್ಗೆ ತುಂಬ ಇಷ್ಟ ಆಗುತ್ತೆ. ಬೇರೆ ಡಾಗ್ಸ್ ಎಲ್ಲ ಚಿಕ್ಕ ಮಕ್ಕಳನ್ನ ತುಂಬ ಇಷ್ಟಪಡುತ್ತೆ. ಬಟ್ ನಮ್ಮ ಲಕ್ಕಿ ಹೇಗಂದರೆ, ಕರ್ಕೊಂಡು ಬಂದಿದ್ದೀವಿ ಮನೆಗೆ ಆಟ ಆಡಬೇಕು ಅಂತ. ಚಿಕ್ಕ ಚಿಕ್ಕ ಮಕ್ಕಳು, ಒಂದು L K G U K G ಹೋಗೋಷ್ಟು ಮಕ್ಕಳು ಬಂದಿದ್ದಾರೆ ಮನೆಗೆ. ಅವ್ರಿಗೆ ಎತ್ ಎತ್ಕೊಂಡ್ಬಿಟ್ಟು ಟಚ್ ಮಾಡೋದಕ್ಕೆ ಕೊಡ್ತಾಯಿದ್ದೆ. ಇದು ಫುಲ್ ಹಿಂಗೆ ಒದ್ದಾಡಿಬಿಟ್ಟು ಕೆಳಗಿಳೀತು. ಲಕ್ಕಿ ಸರಿ ಬಿಡು ಕೆಳಗೆ ಕೂತ್ಕೊಳ್ಳುತ್ತೆ ಅಂತ ಕೆಳಗಿಳಿಸಿದ್ರೆ ಏನು ಮಾಡ್ತು ಅಂದರೆ, ಫುಲ್ ಕಾಟ್ ಹಿಂದ್ಗಡೆ ಹೋಗಿ, ನಾವು ಯಾರೂ ಹೋಗಿ ಅಲ್ಲಿ ಎತ್ಕೊಳ್ಳೋಕ್ಕೆ ಆಗಲ್ಲ, ಅಷ್ಟೇ ಚಿಕ್ಕ ಜಾಗ ಇತ್ತು. ಅಲ್ಲಿ ಹೋಗಿಬಿಟ್ಟು ಅವ್ರನ್ನ ಮಾತಾಡಿಸ್ಲೇ ಇಲ್ಲ, ಅವ್ರ ಜೊತೆ ಆಟನೇ ಆಡಲಿಲ್ಲ, ಹೋಗಿಬಿಟ್ಟು ಕುತ್ಕೊಂಡ್ಬಿಡ್ತು ಅಲ್ಲಿ ಹಿಂದೆ ಹಿಂದೆ. ಆಮೇಲೆ ಅವರೆಲ್ಲ ಹೋದ್ಮೇಲೆ, ಅವ್ರ ವಾಯ್ಸ್ ಹೋದ್ಮೇಲೆ ಹೊರಗೆ ಬಂದಿದೆ ಅದು. ಏನಕ್ಕೂ ಅವ್ರು ಕಂಡರೆ ನಮ್ಮ ಲಕ್ಕಿಗೆ ಸ್ವಲ್ಪನೂ ಇಷ್ಟ ಆಗಲ್ಲ. ಆಯಿತು, ಚಿಕ್ಕ ಮರಿ ಇದ್ದಾಗ ಹಂಗೆ ಆಯ್ತಲ್ವ. ಆಮೇಲೆ ಈಗ ದೊಡ್ಡದಾಗಿದೆ, ಈಗ ಒಂದೂವರೆ ವರ್ಷ ಆಲ್ಮೋಸ್ಟ್, ಇದಕ್ಕೆ ಎರಡು ವರ್ಷ ಆಗಿದೆ. ವಿಡಿಯೋನು ಕೆಲವೊಂದು ವಿಡಿಯೋದಲ್ಲಿ ಶೇರ್ ಮಾಡಿದ್ದೆ. ಏನಂದರೆ ಪರ್ಟಿಕ್ಯುಲರಾಗಿ ಒಂದು ಒಂದು ಇಬ್ಬರು ಮಕ್ಕಳಿದ್ದಾರೆ ಆಯಿತಾ. ಆ ಮಕ್ಕಳ ವಾಯ್ಸ್ ಕೇಳಿದರೆ ನಮ್ಮ ಲಕ್ಕಿಗೆ ಏನೋ ಕೋಪ ಬಂದುಬಿಡುತ್ತೆ, ಫುಲ್ ಬಾರ್ಕಿಂಗ್. ಅವ್ರು ನೋಡಿದರೆ ಕೂಗೋದಕ್ಕೆ ಸ್ಟಾರ್ಟ್ ಮಾಡುತ್ತೆ. ಅವರು ಕಣ್ಮುಂದೆ ಏನು ಬರಬೇಕಿಲ್ಲ, ಎಲ್ಲಾದರೂ ಅವ್ರ ವಾಯ್ಸ್ ಕೇಳುತ್ತೆ, ಮನೆ ಪಕ್ಕದಲ್ಲೇ ಇರ್ತಾರಲ್ವ ಅವರ. ಎಲ್ಲಾದರೂ ಚಿಕ್ಕ ಮಕ್ಕಳಿದ್ದಾರೆ ಅವರು, ಒಂದನೇ ಕ್ಲಾಸು ಎರಡನೇ ಕ್ಲಾಸ್ ಅಷ್ಟೇ, ಓಡಾಡ್ತಿರ್ತಾರೆ ಅಲ್ಲಿ ಆಟ ಆಡಿಕೊಂಡು ಫ್ರೆಂಡ್ಸ್ನೆಲ್ಲ ಕೂಗ್ಕೊಂಡು ಚೀರಾಡ್ತಿರ್ತಾರಲ್ಲ, ಅವ್ರದ್ದು ವಾಯ್ಸ್ ಕೇಳಿದರೆ ಸಾಕು, ಈಗಲೂ ನಮ್ಮ ಲಕ್ಕಿಗೆ ತುಂಬ ಕೋಪ ಬರುತ್ತೆ. ಅವ್ರನ್ನ ಕಂಡರೆ ಏನಕ್ಕೋ ಇಷ್ಟನೇ ಪಡಲ್ಲ. ಅವ್ರ ಅವ್ರುಗಳ ಜೊತೆಗೆ ಬೇರೆ ಮಕ್ಕಳು ಆಟ ಆಡ್ತಿರ್ತಾರೆ, ಅವ್ರ ವಾಯ್ಸ್ ಕೇಳದೆ ಬೇರೆ ಮಕ್ಳ ವಾಯ್ಸ್ ಕೇಳ್ತು ಅಂದರೆ ಇಟ್ಕೊಳ್ಳಿ, ಅವಾಗ ಸುಮ್ಮನೆ ಇರುತ್ತೆ. ಓನ್ಲಿ ಪರ್ಟಿಕ್ಯುಲರಾಗಿ ಒಂದು ಇಬ್ಬರು ಮಕ್ಕಳಿದೆ, ಇಬ್ಬರು ಮಕ್ಕಳು, ಅವರಮ್ಮ, ಅವರಮ್ಮನ ವಾಯ್ಸ್, ಆ ಮೂರು ವಾಯ್ಸ್ ಕೇಳಿದರೆ ಫುಲ್ ಜೋರಾಗಿ ಬೈತಾನೆ ಇರುತ್ತೆ. ಎಷ್ಟು ಹೇಳಿದರೂ ಕೇಳಲ್ಲ, ಸೈಲೆಂಟ್ ಆಗು ಅಂತ ಅವ್ರ ವಾಯ್ಸಿಗೆ ಅಷ್ಟು ಕೂಗುತ್ತೆ. ಏನು ಕನೆಕ್ಷನ್ನು, ಯಾವುದೋ ಜನ್ಮದಲ್ಲಿ ಅವ್ರು ಏನಾದರೂ ನಮ್ಮ ಲಕ್ಕಿಗೆ ತೊಂದರೆ ಕೊಟ್ಟಿದ್ರಾ ಅಂತ ಅನಿಸುತ್ತೆ. ಚಿಕ್ಕ ಮರಿ ಇದ್ದಾಗಿಂದನೂ ಅದೇ ರೀತಿ ಮಾಡುತ್ತೆ, ಅದು ಯಾಕೆ ಅಂತ ಗೊತ್ತಿಲ್ಲ. ಅದಾದಮೇಲೆ ನೋಡಿ ಸುಮ್ಮನೆ ಕುತ್ಕೊಂಡಿತ್ತು. ಅದು ಇದು ಕಚ್ತಾ ಇತ್ತಲ್ವ, ಕ್ಯಾಬೇಜ್ದು ಮೇಲೆ ಎಲೆ ಇರುತ್ತಲ್ವ, ಅದನ್ನು ಕೊಡ್ತಾಯಿದ್ದೆ. ಅದನ್ನು ಕಚ್ಚಿದರೆ ಏನು ತೊಂದರೆ ಆಗಲ್ಲ, ಅದು ಪ್ಲಾಸ್ಟಿಕ್ ಏನಾದರೂ ಕಚ್ಚಿ ಸುಮ್ಮನೆ ಹೊಟ್ಟೆ ಒಳಗೆ ಹೋಗುತ್ತಲ್ಲ ಅಂತ ಕ್ಯಾಬೇಜ್ ಪೀಸನ್ನ ಕೊಟ್ಟೆ. ಇದಕ್ಕೂ ಮೊದಲು ನನ್ನ ಹತ್ರ ನಾಯಿ ಮರಿ ಇತ್ತು, ಅದು ಕ್ಯಾಬೇಜ್ ಅಂದರೆ ತುಂಬ ಇಷ್ಟ. ಸ್ವಲ್ಪ ದೊಡ್ಡದಾದಮೇಲೆ ತುಂಬ ಕ್ಯಾಬೇಜ್ ತಿಂತಾಯಿತ್ತು. ಸೊ ಅದಕ್ಕೆ ಇದಕ್ಕೂ ಕ್ಯಾಬೇಜ್ ಇಷ್ಟ ಆಗ್ಬೋದು ಅಂತ ಕೊಟ್ಟೆ. ಈ ಲಕ್ಕಿಗೆ ಅಷ್ಟೊಂದು ಇಷ್ಟ ಆಗಿಲ್ಲ ಸ್ಟಾರ್ಟಿಂಗಲ್ಲಿ, ಸುಮ್ಮನೆ ಕಚ್ಚಿ ಕಚ್ಚಿ ಹಾಗೆ ಬಿಡ್ತಾಯಿತ್ತು, ತಿಂತಾ ಇರಲಿಲ್ಲ. ದೊಡ್ಡ ಈಗ ದೊಡ್ಡದು ದೊಡ್ಡ ಮರಿ ಆಗಿದೆ ಅಲ್ವಾ, ದೊಡ್ಡವಳಾಗಿದ್ದಾಳೆ, ಈಗ ಕ್ಯಾಬೇಜ್ ಅಂದರೆ ತುಂಬ ಇಷ್ಟ.
ಇಷ್ಟಪಟ್ಟು ಫುಲ್ ಕ್ಯಾಬೇಜನ್ನ, ಹಸಿ ಕ್ಯಾಬೇಜ್ ಎಲ್ಲ ತಿನ್ನುತ್ತೆ. ನಾನು ಕ್ಯಾಬೇಜ್ ಕಟ್ ಮಾಡ್ತಾಯಿದ್ರೆ ಸಾಕು, ಸೌಂಡಿಗೆ ಎಲ್ಲಿದ್ದರೂ ಓಡಿ ಬರುತ್ತೆ. ಏನೇ ವೆಜಿಟೇಬಲ್ ಕಟ್ ಮಾಡ್ತಾಯಿದ್ರು ಅವಳಿಗೆ ಸೌಂಡ್ ಕ್ಲಿಯರಾಗಿ ಕೇಳಿಸುತ್ತೆ, ಓಡಿ ಬಂದು ಕುತ್ಕೊಳ್ಳುತ್ತೆ ಕೊಡಿ ಅಂತಂದು ಕೇಳಿಕೊಂಡು. ಕ್ಯಾಬೇಜ್ ಇವಾಗ ತುಂಬ ಇಷ್ಟಪಡ್ತಾಯಿದೆ ನೋಡಿ. ಈಗೆಲ್ಲ ಆಟ ಆಡಿ ಸುಸ್ತಾಗಿದೆ, ಎಷ್ಟು ಕ್ಯೂಟಾಗಿ ಮಲ್ಕೊಂಡಿದೆ. ದೂರದಿಂದನೇ ಎಲ್ಲ ವಿಡಿಯೋ ತೆಗಿತಾ ಇದ್ದೀನಿ. ಹತ್ತಿರ ಹೋಗ್ಬಿಟ್ರೆ ಸಾಕು, ಫುಲ್ ಕಾಲು ಹಿಡ್ಕೊಂಬಿಡ್ತಾ ಇತ್ತು. ಹಾಗಾಗಿ ಈಗ ಸ್ವಲ್ಪ ಅದು ಬೇಜಾರಾಗಿದ್ದೇನೋ ಅದಕ್ಕೆ ಅಂದ್ಬಿಟ್ಟು ಕ್ಯಾಬೇಜ್ ಪೀಸ್ ಆದರೂ ಕೊಡೋಣ ಅಂತ ಹೋಗ್ತಾ ಇದ್ದೀನಿ. ಲಾಸ್ಟ್ ವಿಡಿಯೋದಲ್ಲಿ ಪಿ ಪಾಟಿ ಟ್ರೈನಿಂಗ್ ಯಾವ ಥರ ನಾನು ಕೊಟ್ಟಿದ್ದೀನಿ ಅಂದ್ಬಿಟ್ಟು ಎಲ್ಲ ಡೀಟೇಲಾಗಿ ಶೇರ್ ಮಾಡಿದ್ದೀನಿ ವಿತ್ ವಿಡಿಯೋ ಪ್ರೂಫ್. ಒಂದು ಸರಿ ಚೆಕ್ ಮಾಡಿ. ನೀವು ಏನಾದರೂ ನಿಮ್ಮ ಡಾಗಿಗೆ ಟ್ರೈನಿಂಗ್ ಕೊಡಬೇಕು ಅಂತ ಇತ್ತು ಅಂದರೆ ಅದು ಹೆಲ್ಪ್ ಆಗುತ್ತೆ. ಎಲ್ಲ ಡೀಟೇಲಾಗಿ ಚಿಕ್ಕ ಮರಿ, ಇವಾಗ ಎಷ್ಟು ಮರಿ ಇದೆ, ಈ ಮರಿ ಇಷ್ಟು ಮರಿ ಇದ್ದಾಗಿಂದ ಹಿಡ್ಕೊಂಡು ದೊಡ್ಡದಾಗೋವರೆಗೂ ಯಾವ್ಯಾವ ಥರ ನಾನು ಟ್ರೈನಿಂಗ್ ಕೊಟ್ಟಿದ್ದೀನಿ. ಪೀದು ಟ್ರೇ ಬರುತ್ತೆ ಅಲ್ವಾ, ಟ್ರೇ ಮೇಲೆ ಯಾವ ಥರ ಮಾಡ್ಸೋದಕ್ಕೆ ಟ್ರೈನಿಂಗ್ ಕೊಟ್ಟಿದ್ದೀನಿ. ನೀವೇನಾದರೂ ಅಪಾರ್ಟ್ಮೆಂಟಲ್ಲಿದ್ದರೆ ಆ ಥರ ನೀವು ಹೊರಗಡೆ ಕರ್ಕೊಂಡೋಗಿ ಜಾಗ ಎಲ್ಲ ಇರಲಿಲ್ಲ, ಆ ಥರ ಇತ್ತು ಅಂದರೆ ಯಾವ ಥರ ಟ್ರೈನಿಂಗ್ ಕೊಡಬೇಕು, ಹೇಗೆ ಮನೆಯಲ್ಲೇ ಮಾಡಿಸೋದು ಅಂದ್ಬಿಟ್ಟು ಅದೆಲ್ಲವನ್ನು ಶೇರ್ ಮಾಡಿದ್ದೀನಿ. ಒಂದು ಸರಿ ಚೆಕ್ ಮಾಡಿ. Thank you friends, thanks for watching my video. Next ನೋಡಿ, ಈಗ ಅದಕ್ಕೆ ಆಟ ಆಡೋದಕ್ಕೆ ಏನಾದರೂ ಸಿಪ್ಪೆಗಳು ಕೊಡ್ತಾಯಿದ್ದೆ, ವೆಜಿಟೇಬಲ್ಸು ಆ ಥರ. ಅದಕ್ಕೂ ಬೇಜಾರಾಗ್ತಾ ಇರುತ್ತಲ್ವ, ಬೇಜಾರು ಹೋಗಲಿ ಅಂದ್ಬಿಟ್ಟು ಕೊಡ್ತಾಯಿದ್ದೆ. ಆಮೇಲೆ ತುಂಬ ಕಚ್ತಾ ಇತ್ತಲ್ವ, ಬರೀ ನಮ್ಮನ್ನಷ್ಟೇ ಕಚ್ಚಲ್ಲ, ಸ್ವಲ್ಪ ದೊಡ್ಡದಾಗ್ತಾ ಆಗ್ತಾ ಫರ್ನಿಚರ್ನೆಲ್ಲ ಕಚ್ಚೋದಕ್ಕೆ ಸ್ಟಾರ್ಟ್ ಮಾಡುತ್ತೆ. ಫರ್ನಿಚರ್ ಕಚ್ಚುವಾಗ ಯಾವ ಥರ ಅದನ್ನು ಬಿಡಿಸಿದೆ ಅಂದ್ಬಿಟ್ಟು ನಾನು ಕಮಿಂಗ್ ವ್ಲಾಗಲ್ಲಿ ಶೇರ್ ಮಾಡ್ತೀನಿ. ಇದಕ್ಕೂ ಮೊದಲು ಶೇರ್ ಮಾಡಿದ್ದೆ. ಏನಿಲ್ಲ, ಸಿಂಪಲ್ಲಾಗಿ ಈಗ ಕಚ್ಚಲ್ಲ, ಸ್ವಲ್ಪ ದೊಡ್ಡದಾಗುತ್ತೆ, ಒಂದು ಎರಡೂವರೆ ಮೂರು ತಿಂಗಳು ಆಗುವಷ್ಟರಲ್ಲಿ. ಮನೇಲಿ ಏನಾದರೂ ಕಾಟ್ ಇರುತ್ತೆ, ಚೇರ್ಗಳು, ಪ್ಲಾಸ್ಟಿಕ್ದು ಮತ್ತು ವುಡನ್ದು ಏನಾದರೂ ಇತ್ತಂದರೆ ಕಚ್ಚುತ್ತಲ್ವ, ಜೋರಾಗಿ ಕಚ್ತಾ ಇರುತ್ತೆ. ಅದು ಕಚ್ಚೋ ರೇಂಜಿಗೆ ಅದೆಲ್ಲ ಮುರಿದೇ ಹೋಗುತ್ತೆ, ಅಷ್ಟು ಜೋರಾಗಿ ಕಚ್ಚುತ್ತೆ. ಅದಕ್ಕೆ ಹಲ್ಲು ಬೆಳೀತಾ ಇರುತ್ತೆ, ಸೊ ಕಚ್ಚೋದಕ್ಕೆ ಏನಾದರೂ ಬೇಕಿರುತ್ತೆ. ನಾವೇನೇ ಸಾಫ್ಟ್ ಅಂತ ಕೊಟ್ಟರೆ ಅದನ್ನು ಇಷ್ಟಪಡಲ್ಲ. ಕಂಪ್ಲೀಟ್ ಹಾರ್ಡ್ ಥರ ವುಡ್ ವುಡನ್ ಏನಾರು ಇದ್ದರೆ, ಪ್ಲಾಸ್ಟಿಕ್ ಇದ್ದರೆ ಕಚ್ಚೋಕೆ ಇಷ್ಟಪಡುತ್ತೆ. ಹಾಗಾಗಿ ತುಂಬ ಫರ್ನಿಚರ್ನ, ಕಾಟನ್ನ ಕಚ್ತಾನೇ ಇರ್ತಿತ್ತು. ಅದಕ್ಕೆ ನಾನು ಏನು ಮಾಡಿದೆ ಅಂದರೆ, ಅದು ಹೊಟ್ಟೆಲೆಲ್ಲ ಪುಡಿ ಪುಡಿ ಹೋಗಿಬಿಟ್ರೆ ಕಷ್ಟ ಅಲ್ವಾ, ಅದಕ್ಕೆ ಎಲ್ಲಿ ಕಚ್ತಾ ಇತ್ತಲ್ವ, ಯಾವ್ಯಾವ ಜಾಗ ಮಾಡ್ಕೊಂಡಿತ್ತು ಕಚ್ಚೋದಕ್ಕೆ, ಅಲ್ಲಿ ಸ್ವಲ್ಪ ಖಾರದ ಪುಡಿ ಮತ್ತು ನೀರನ್ನು ಕಲಸ್ಬಿಟ್ಟು ಆ ರಸನ ಎಲ್ಲ ಎಲ್ಲೆಲ್ಲಿ ಕಚ್ಚುತ್ತೆ ಆ ಜಾಗಕ್ಕೆ ಅಪ್ಲೈ ಮಾಡಿದೆ. ಒಂದು ಸರಿ ಕಚ್ಚೋದಕ್ಕೆ ಹೋಗಿದೆ, ಅದಕ್ಕೆ ಮೋಸ್ಟ್ಲಿ ಖಾರ ಎಲ್ಲ ಹತ್ತಿದೆ. ಆಮೇಲಿಂದ ಬಿಡ್ತು. ಬೇರೆ ಬೇರೆ ಜಾಗದಲ್ಲೆಲ್ಲ ಸೇಮ್ ಸ್ಮೆಲ್, ಅದಕ್ಕೆ ಎಲ್ಲೆಲ್ಲಿ ಸ್ಮೆಲ್ ಬರ್ತಾಯಿತ್ತು ಆ ಎಲ್ಲ ಸ್ಮೆಲ್ ಬಂದಲ್ಲಿ ಕಚ್ಚೋದನ್ನು ಸ್ಟಾಪ್ ಮಾಡ್ತು. ಹಂಗೆ ಮಾಡ್ತಾ ಮಾಡ್ತಾ ಕಂಪ್ಲೀಟಾಗಿ ಕಚ್ಚೋದನ್ನು ಬಿಟ್ಟೇ ಬಿಡ್ತು. ಒಂದೇ ದಿನಕ್ಕೆ ಬಿಟ್ಬಿಡುತ್ತೆ. ಅದಕ್ಕೆ ಒಂದು ಸರಿ ಖಾರ ಹತ್ತಿತ್ತಂದರೆ ನೆಕ್ಸ್ಟ್ ಅದನ್ನು ಟಚ್ ಮಾಡೋಕ್ಕೆ ಹೋಗಲ್ಲ. ಆ ಥರ ನಾನು ಅದನ್ನು ಬಿಡಿಸಿದ್ದೆ ಕಚ್ಚೋದನ್ನು. ಯಾರೆಲ್ಲ ನಾಯಿ ಮರಿ ಸಾಕಿರ್ತೀರ ಅವರಿಗೆ ಗೊತ್ತಿರುತ್ತೆ. ಟಚ್ ಮಾ ಭಾಳ ಕ್ಯೂಟ್ ಇದೆ, ಆಟ ಆಡ್ಸೋಣ ಅಂತ ಮುಟ್ಟೋಕೆ ಹೋದರೆ ಸಾಕು, ಬರೀ ಕಚ್ಚೋದ್ರಲ್ಲೇ ಇರುತ್ತೆ. ಸಣ್ಣ ಮರಿ ಇದ್ದಾಗ ಆಟ ಆಡ್ಸೋಣ ಅಂದರೆ ಆ ಥರ ಪ್ರಾಬ್ಲಮ್, ಕಚ್ಚುತ್ತಲ್ಲ ಅಂತ.
ಸ್ವಲ್ಪ ದಿನ ಬಿಟ್ವಿ ಅಂದರೆ ಒಂದು ಮೂರು ತಿಂಗಳು ಅನ್ನೋಷ್ಟರಲ್ಲೇ ತುಂಬ ದೊಡ್ಡದಾಗ್ಬಿಡುತ್ತೆ, ಎತ್ಕೊಳ್ಳೋಕ್ಕೂ ಆಗಲ್ಲ ಅಷ್ಟು ಏನದು ಗ್ರೋತ್ ಆಗಿಬಿಡುತ್ತೆ ನಾಯಿ ಮರಿದು. ತುಂಬ ಬೇಗ ಬೆಳೆಯುತ್ತೆ. ಒಂದು ವರ್ಷದ ಅಷ್ಟು ದೊಡ್ಡ ಮರಿ ಏನೋ ಅನ್ನೋ ಥರ ಒಂದು ತ್ರೀ ಫೋರ್ ಮಂತ್ಸ್ಗೆ ಅದು ಹೈಟು ಮತ್ತು ಎತ್ತರ ಆಗೋದಕ್ಕೆ, ಸಾರಿ ಎರಡೂ ಒಂದೇ, ಹೈಟು ಉದ್ದ ಆಗೋದಕ್ಕೆ ಸ್ಟಾರ್ಟ್ ಮಾಡಿಬಿಡುತ್ತೆ. ನೋಡಿ ನೋಡ್ತಾನೆ ಬೆಳೆಯುತ್ತೆ. ಚಿಕ್ಕ ಮರಿ ಇದ್ದಾಗಲೇ ಅದ್ರ ಜೊತೆ ನಾವು ಚೆನ್ನಾಗಿ ಆಟ ಆಡ್ಕೊಳ್ಬೇಕು. ಆಮೇಲೆ ಸ್ವಲ್ಪ ಕೂಡ ಎತ್ಕೊಳ್ಳೋಕ್ಕೆ ಆಗಲ್ಲ. ಆದರೆ ಈ ನಮ್ಮ ಪುಟ್ಟ ಮರಿನ ಎತ್ಕೊಳ್ಳೋಣ ಅಂತ ಹೋದರೆ ಬರೀ ಕಚ್ತಾ ಇತ್ತು, ಹೋಗು ಅಂತ ಕೆಳಗಡೆನೇ <laughs> ಇಳಿಸ್ಬಿಡೋದಕ್ಕಿತ್ತು. ಆ ಥರ ಎಲ್ಲ ಇತ್ತು. Thank you friends, thanks for watching. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಇನ್ನೂ ಸ್ವಲ್ಪ ಕ್ಯೂಟ್ ಕ್ಯೂಟ್ ಇದಕ್ಕಿಂತ ಕ್ಯೂಟಾಗಿ ಇರುವಂಥ ವಿಡಿಯೋಸ್ ಇದೆ, ಎಲ್ಲ ಶೇರ್ ಮಾಡ್ತೀನಿ. ಯಾರೆಲ್ಲ ಪಪ್ಪಿ ಮರಿನ ಸಾಕಿರ್ತೀರ ಹೆಲ್ಪ್ ಆಗ್ಬೋದು ಏನಾದರೂ ಈ ಥರ ವಿಡಿಯೋಸ್ ಇತ್ತು ಬೇಕಿತ್ತು ಅಂದರೆ. ಏನಾದರೂ ನಿಮಗೆ ಡೌಟ್ಸ್ ಇದ್ದರೆ ನೀವು ಕಮೆಂಟ್ ಮಾಡಿ ಕೇಳ್ಬೋದು. ಯಾವ ಥರ ಫುಡ್ದು ಏನಾದರೂ ಟ್ರೈನಿಂಗ್ದು ಏನಾದರೂ ಡೌಟ್ಸ್ ಇದ್ದರೆ, ಏನಾದರೂ ಕೇಳಬೇಕಿದ್ರೆ ನೀವು ಕೇಳ್ಬೋದು. Thank you, thanks for watching my video. Please subscribe ಮಾಡಿ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ. ನೋಡಿ ಕ್ಯಾಬೇಜ್ನ ಯಾವ ಥರ ಕಚ್ಕೊಂಡು ಕುಂತಿದೆ ಇವಾಗ ಕ್ಯಾಬೇಜ್ನ. ಬಟ್ ತಿಂತಾ ಇರಲಿಲ್ಲ, ಹಂಗೆ ಸುಮ್ಮನೆ ಕಚ್ಚುತ್ತೆ. ಕಚ್ಚೋಕೆ ಏನಾದರೂ ಬೇಕಿರುತ್ತಲ್ವ ಅವಕ್ಕೆ, ಹಲ್ಲುಗಳು ಬೆಳೀತಾ ಇರುತ್ತೆ, ಕಚ್ಚೋದಕ್ಕೆ ಏನಾರ ಕೊಡ್ತಾ ಇರಬೇಕು. ಅದಕ್ಕೆ ಕ್ಯಾಬೇಜ್ ಕೊಟ್ಟಿದ್ದೆ ನಾನು.